ನಮಸ್ಕರಿಸಿ ಮಹಾತ್ಮ ಗಾಂಧೀಜಿಯವರು ಹಾಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಸೋಮಲಿಂಗಣ್ಣ ರೇವಣ್ಣವರವರು, ಹಾಗೇನೆ ಗ್ರಾಮ ಪಂಚಾಯತ್ ಸದಸ್ಯರು ಪ್ರಕಾಶ್ ಕಲ್ಲೇದವರು, ಎಲ್ಲ ಉಪಾಧ್ಯಕ್ಷರಾಗಿರ್ಬೋದು, ಹಿರಿಯರೆಲ್ಲರೂ ಕೂಡಿಕೊಂಡು ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಬೇಕಂತ ಈ ಸಂದರ್ಭದಲ್ಲಿ ನಾನು ವಿನಂತಿಸ್ತಿದ್ದೀವಿ. ಎಲ್ಲರೂ ದಯವಿಟ್ಟು ಪೂಜೆಯಲ್ಲಿ ಭಾಗವಹಿಸಬೇಕಂತ ಕೇಳ್ಕೊತೀನಿ. ಹಾಗೇನೆ ಸುರೇಶ್ ಸಾವಳಿಗೆ ಅವರು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಎಲ್ಲ ಹಿರಿಯರು, ಪ್ರಕಾಶಣ್ಣ ಸಾವಳಿಗೆ ಅವರು ಎಲ್ಲರೂ ದಯವಿಟ್ಟು ಅವರಿವರನ್ನದೇ ಎಲ್ಲರೂ ಈ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ಪ್ರಕಾಶಣ್ಣ ಕಲ್ಯದವರು ಹೇಳ್ತೀನಿ.
ನೋಡ್ರಿ ಪ್ರಕಾಶ್, ಪ್ರಕಾಶ್ ಒಂದ ನಿಮಿಷ.
ಸರ್ ಬರ್ರಿ ಸರ್, ಬರ್ರಿ ರಂಗಣ್ಣ ಸರ್.
ಆಮೇಲೆ ಬರುತ್ತೆ ಬರ್ರಿ.
ನೆರವೇರಿಸಿದಂತ ಎಲ್ಲ ಅತಿಥಿ ಅಭ್ಯಾಗತರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಿ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಮಾದರಿ ಕನ್ನಡ ಶಾಲೆಯ ಧ್ವಜಾರೋಹಣವನ್ನ ಶಾಲೆಯ ಪ್ರಭಾರಿ ಪ್ರಧಾನ ಗುರುಗಳು ಶ್ರೀ ಎನ್ ಎಫ್ ಪಾವಾರಪ್ಪನವರು ಸರ್ ಧ್ವಜಾರೋಹಣವನ್ನ ನೆರವೇರಿಸಬೇಕಂತ ಈ ಸಂದರ್ಭದಲ್ಲಿ ವಿನಂತಿಸ್ತಾ, ಅವರಿಗೆ ದೈಹಿಕ ಶಿಕ್ಷಕಿಯರು ಅಲ್ಲಿ ಉಪಸ್ಥಿತರಿದ್ದು ಧ್ವಜಾರೋಹಣಕ್ಕೆ ಅನುವು ಮಾಡಿಕೊಡ್ಬೇಕಂತ ತಿಳಿಸ್ತೀವಿ. ಎಲ್ಲ ಮಕ್ಕಳು ಶಿಸ್ತಿನಿಂದ ಇರಬೇಕು. ದಯವಿಟ್ಟು ಅಲ್ಲಿ ಎಲ್ಲರೂ ಎದ್ದು ನಿಂತ್ರೆ ದಯವಿಟ್ಟು ಪ್ಲೀಸ್ ಎಲ್ಲರೂ ಧ್ವಜಕ್ಕೆ ಗೌರವವನ್ನು ಕೊಡ್ಬೇಕಾಗ್ತದ. ಮಕ್ಕಳು ಯಾರು ಹುಷಾರು ಮಾಡಬೇಡಿ. ತಮಾಮ್ ಸಾವಧಾನ್. ಜೈ ಹಿಂದ್. ಉತ್ತಮವಾದಂತಹ ಅಂತರವನ್ನ ಕಾಯ್ದುಕೊಂಡು ಹಾಗೆಯೇ ಬಾಲಕರ ತಂಡದ ನಾಯಕ ಚರ್ವ ಉತ್ತಮವಾದಂತಹ ಒಂದು ಪಥಸಂಚಲನ ಕಾರ್ಯಕ್ರಮ ಅಂತ ಹೇಳಬಹುದು. ಶಾಲಾ ಬಾಲಕಿಯರ ಒಂದು ತಂಡದ ನಾಯಕಿ ಪೂಜಾ ನಾಯ್ಕರ್ ಮಕ್ಕಳಿಂದ ಒಂದು ಗೌರವ ವಂದನೆಯನ್ನು ಸ್ವೀಕರಿಸಿದಂತ ಪಥಸಂಚಲನದಲ್ಲಿ ಭಾಗವಹಿಸಿದಂತ ಎಲ್ಲ ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಧಾನ ಗುರುಗಳು ಹಾಗೂ ಸಿಬ್ಬಂದಿ ವರ್ಗ ಹಾಗೂ ಎಲ್ಲ ಗ್ರಾಮಸ್ಥರಿಂದ ಹಾರ್ದಿಕ ಅಭಿನಂದನೆಗಳು.
ಹಾಗೇನೆ ಈ ಒಂದು ಕಾರ್ಯಕ್ರಮವನ್ನ ನಿರೂಪಿಸಿದಂತ ದೈಹಿಕ ಶಿಕ್ಷಕಿಯರು ಶ್ರೀಮತಿ ಎ ಬೈಲಪ್ಪನವರ ಟೀಚರ್, ಹಾಗೆ ನಮ್ಮೆಲ್ಲ ಸಿಬ್ಬಂದಿ ವರ್ಗಕ್ಕೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತೀವಿ. ಜೋರಾದ ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಬಹಳಷ್ಟು ಉತ್ತಮವಾದಂತಹ ಒಂದು ಧ್ವಜವಂದನೆಯನ್ನ ಸ್ವೀಕರಿಸಿದಂತ ಎಲ್ಲ ಅತಿಥಿ ಅಭ್ಯಾಗತರಿಗೆ, ಈ ಪಥ ಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲ ಬಾಲಕರಿಗೆ, ಬಾಲಕಿಯರಿಗೆ ಹಾರ್ದಿಕ ಅಭಿನಂದನೆಗಳು.